Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಪರವಾಗಿಲ್ಲ, ಚೆನ್ನಾಗಿದ್ದೀನಿ ಇವಾಗ. ಆ್ಯಂಡ್ ಇವತ್ತಿನ ವ್ಲಾಗ್ ಬಂದು ಕೆಲವೊಬ್ರಿಗೆ, ಎಲ್ರಿಗೂ ಅಲ್ಲ, ಏನಂತ ಹೇಳಿದರೆ ಹೇಳ್ತೀನಿ ಮುಂದೆ. And thank you, thank you so much. ಏನಕ್ಕಂದರೆ ಎಲ್ಲ ತುಂಬ ಕಮೆಂಟ್ ಮಾಡ್ತಿದ್ದೀರಾ ಮಾನಿಟೈಸೇಷನ್ ಆಗಿರೋ ಆಗಿದೆ ಅಂತ ವೀಡಿಯೋ ಮಾಡಾಕಿರೋದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಅಂತ. Thank you, thank you so much. ಅಷ್ಟು ಪ್ರೀತಿಯಿಂದ ಕಮೆಂಟ್ ಮಾಡ್ತಿದ್ದೀರಾ, ತುಂಬ ಖುಷಿ ಆಗುತ್ತೆ. ನಿಮ್ಮ ಸಪೋರ್ಟು ಪ್ರೀತಿ ಎಲ್ಲ ಹೀಗೆ ಇರಲಿ ಮುಂದೆನೂ ಕೂಡ. ಆ್ಯಂಡ್ ಇನ್ನೊಂದು ಖುಷಿ ವಿಚಾರ ಏನಂತ ಹೇಳಿದ್ರೆ ಗೈಸ್, ನನ್ನ ಸಬ್ಸ್ಕ್ರೈಬರ್ಸರು ಸಾರಿ ಸಬ್ಸ್ಕ್ರೈಬರ್ಸು ಇಬ್ಬರು, ಇನ್ನೊಬ್ಬರು ಸುಚಿತ್ರಾ ಅಂತ ಏನೋ ಮೈಸೂರಿಂದ. ಪಾಪ ಅವರು ನನಗೆ ಲಾಸ್ಟ್ ವೀಕ್ ಇನ್ಸ್ಟಾದಲ್ಲಿ ಮೆಸೇಜ್ ಹಾಕಿದ್ದಾರೆ, ನಾನು ನೋಡಿರಲಿಲ್ಲ, ಮೊನ್ನೆ ರಿಪ್ಲೈ ಮಾಡಿದೆ. ಅವ್ರು ನಂಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಗೈಸ್, ತುಂಬ ಧೈರ್ಯ ಹೇಳಿದ್ರು. ಆ್ಯಂಡ್ ಡೈಲಿ ಅವರು ನನ್ನ ವ್ಲಾಗ್ಸ್ನ ನೋಡ್ತಾರಂತೆ. ಕಾಲೇಜಿಗೆ ಹೋಗ್ತಿದ್ದಾರೆ ಸುಚಿ, ಡಿಗ್ರಿ ಏನೋ ಓದ್ತಿದ್ದಾಳೆ ಬಿ ಕಾಮ್ ಅಂತ. ನನ್ನ ಸಬ್ಸ್ಕ್ರೈಬರು ಇನ್ಸ್ಟಾದಲ್ಲಿ ನಂಗೆ ಮೆಸೇಜ್ ಮಾಡಿ ಧೈರ್ಯ ಹೇಳಿದ್ಲು, ತುಂಬ ಖುಷಿ ಆಗುತ್ತೆ. Thank you Suchi. And ನಿನ್ನೆ ಒಬ್ಬರು ನಂಗೆ ಮೆಸೇಜ್ ಮಾಡಿದರು ಗೈಸ್ ಇನ್ಸ್ಟಾದಲ್ಲಿ, ಸೌಂದರ್ಯ ಅಂತ ಹೇಳಿ. ಅವರು ಹಾಸನದವರೇ ಅಂತೆ. ಸೊ ಸಿಸ್ಟರ್, ನೀವು ನಮ್ಮ ಹಾಸನದವರು, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ನಿಮ್ಮ ವ್ಲಾಗ್ ನೋಡ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ನಂಗೆ ತುಂಬ ಖುಷಿ ಆಗ್ತಿದೆ ಗೈಸ್. ನನ್ನ ವೀಡಿಯೋಸ್ನ ನೋಡಿ ನನಗೆ ಇನ್ಸ್ಟಾದಲ್ಲಿ ತುಂಬ ಮೆಸೇಜಸ್ ಮೆಸೇಜಸ್ಗಳು ಬರ್ತಾ ಇದೆ. ನಾನು ನಿಮ್ಮ ಯೂಟ್ಯೂಬ್ ನೋಡಿದೆ, ವ್ಲಾಗ್ಸ್ ನೋಡಿದೆ, ಹಾಗೆ ಹೀಗೆ ಅಂತ ಹೇಳಿ. ನಿಮ್ಮ ಪ್ರೀತಿಗೆ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಸೀರಿಯಸ್ ಆಗಿ. Thank you, thank you so much. ಇಷ್ಟು ಬಿಟ್ಟರೆ ನನಗೆ ಏನೂ ಹೇಳೋಕ್ಕೆ ಸಾಧ್ಯನೇ ಇಲ್ಲ ಗೈಸ್. ಇಷ್ಟು ಬೇಗ ನನಗೆ ಇಷ್ಟು ಸಪೋರ್ಟ್ ಸಿಗುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಗೈಸ್. ನಂಗೆ ಸೀರಿಯಸ್ ಆಗಿ ಒಂದು ಅವ್ರು ಹೇಳಿದ್ರು, ನೀವು ನಮ್ಮ ಫ್ಯಾಮಿಲಿಯವರೇ ಸಿಸ್ಟರ್ ಅಂತ ಹೇಳಿದ್ರು ಸುಚಿ. ನಂಗೆ ತುಂಬ ಖುಷಿ ಆಯಿತು. ಒಂದು ಯೂಟ್ಯೂಬಿಂದ ಯೂಟ್ಯೂಬ್ ಫ್ಯಾಮಿಲಿ ನನಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಎಷ್ಟು ಸಪೋರ್ಟ್ ಅಂದರೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅದಕ್ಕೂ ಮೀರಿದ್ದು ಸಪೋರ್ಟ್ ನನಗೆ ಯೂಟ್ಯೂಬಿಂದ ಸಿಗ್ತಾ ಇದೆ. ಆ್ಯಂಡ್ ಯಾರ್ಯಾರೆಲ್ಲ ಕಂಗ್ರ್ಯಾಚುಲೇಷನ್ಸ್ ಹೇಳಿದ್ರಿ ಅವ್ರಿಗೂ ತುಂಬ thank you so much. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಇವಾಗ ಖುಷಿ ವಿಚಾರ ಹಂಚ್ಕೊಂಡಿದ್ದಾಯಿತು, ಅದೇನು ದುಃಖದ ವಿಚಾರ ಅಂತೇನಲ್ಲ. ಬಟ್ ಏನಂತ ಹೇಳಿದ್ರೆ ಗೈಸ್, ಕೆಲವೊಬ್ಬರು ತುಂಬ ಹುರ್ಕೊಂಬಿಟ್ಟಿದ್ದಾರೆ ಗೈಸ್ ಅಂತ ಹೇಳ್ತಿದ್ನಲ್ವಾ. ಅವ್ರು ಏನು ಮಾಡಿದ್ದಾರೆ ಅಂದರೆ, ನಾನು ಅವ್ರ ಸುದ್ದಿಗೆ ಹೋಗಿಲ್ಲ ಗೈಸ್, ನಾನು ಅವರ ಟಾಪಿಕ್ಕು ಬಂದಿಲ್ಲ, ನಾನು ಅವ್ರ ವಿಚಾರವಾಗಿ ಮಾತಾಡೂ ಇಲ್ಲ. ನಂದು ನನ್ನ ಮನೆಯದು ನನ್ನ ವಿಚಾರ ಎಷ್ಟಿದೆ, ನಂದು ನನ್ನ ಗಂಡನ ಮನೆಯದು ನಾನು ಅಷ್ಟು ಮಾತ್ರ ಮಾತಾಡ್ಕೊಂಡಿದ್ದೀನಿ. ಬಟ್ ಅವ್ರಿಗೆಲ್ಲ ಏನಾಯಿತು ಅಂತ ಗೊತ್ತಿಲ್ಲ ಗೈಸ್, ನನ್ನ ಇನ್ಸ್ಟಾದಲ್ಲಿ ಅನ್ಫಾಲೋ ಮಾಡಿದ್ದಾರೆ ಕೆಲವೊಬ್ಬರು, ಕೆಲವೊಬ್ಬರು ಬ್ಲಾಕ್ ಮಾಡಿದ್ದಾರೆ. ಅದು ತುಂಬ ಒಳ್ಳೆಯದೇ ಆಯಿತು ನನಗೆ, ಯಾಕಂದರೆ ಅವ್ರ ಮುಖಗಳು ನೋಡೋದನ್ನೇ ನನಗೆ ತಪ್ಪಿತು ಅಂತ ಹೇಳ್ಬೋದು.
ಅವ್ರದ್ದು ಮುಖಗಳು ನೋಡಿ ನಾನೇನೋ ಬೇಜಾರು ಮಾಡ್ಕೊಳ್ಳೋದು ಅನ್ನೋದೇ ತಪ್ಪು ಅಂತ ಹೇಳ್ಬೋದು. ಬ್ಲಾಕ್ ಮಾಡಿದ್ದಾರೆ, ಉರತ್ಕೊಂಡು ಬ್ಲಾಕ್ ಮಾಡಿದ್ದಾರೆ. ನನಗೇನು ಬೇಜಾರಿಲ್ಲ, ಖುಷಿನೇ, ಒಳ್ಳೆಯದು. ಅವ್ರು ಏನು ತೋರಿಸ್ಕೊಡ್ತಾರೋ, ಯಾವ ದಾರಿ ತೋರಿಸ್ಕೊಡ್ತಾರೋ ನಾವು ಅದೇ ದಾರಿಲಿ ನಡಿಬೋದು. ವಾಟ್ಸಪ್ಪಲ್ಲಿ ಬ್ಲಾಕ್ ಮಾಡಿದ್ದಾರೆ ಗೈಸ್. ನಾನು ಏನು ಮಾಡಿದ್ದೀನಿ? ನಾನು ನನ್ನ ಗಂಡನ ಮನೆಗೆ ಬರೋದು ತಪ್ಪಾ? ನಾನು ನನ್ನ ಗಂಡಂದು ಅಂತ ನಿಂತ್ಕೊಳ್ಳೋದು ತಪ್ಪಾ? ಯಾಕೆ ಎಲ್ರಿಗೂ ಅಷ್ಟೊಂದು ಉರತ್ಕೊಂಡೋಯ್ತೋ ಗೊತ್ತಿಲ್ಲ. ನನ್ನ ಪರಿಸ್ಥಿತಿ ಅವ್ರಿಗಾಗುತ್ತಲ್ವ ಗಂಡನ ಕಳ್ಕೊಂಡು, ಅವತ್ತು ಅವ್ರೇನು ಮಾಡ್ತಾರೆ ಅಂತ ನಾನು ನೋಡ್ತೀನಿ. ಎಲ್ಲ ಬಿಟ್ಬಿಟ್ಟು ಓಡೋಗ್ಬಿಡ್ತಾರಾ ಅಥವಾ ನನ್ನ ಗಂಡನ ಮನೆ ನಂದು, ನನ್ನ ಮಗು, ನನ್ನ ಜೀವನ ಅಂತ ಬಂದು ನಿಂತ್ಕೊಂಡು ಗಂಡನ ಮನೇಲಿ ಇರ್ತಾರಾ ಅಂತ ನೋಡ್ತೀನಿ. ಯಾಕಂದರೆ ಯಾರೂ ಇಲ್ಲೇ ಶಾಶ್ವತವಾಗಿರಲ್ಲ. ನನ್ನ ಸಂತು ಬೇಗ ಹೋದ, ಇಲ್ಲೇ ಇದ್ದಾನೆ ನೋಡಿ, ನಮ್ಮ ಸಂತು ಬೇಗ ಹೋದರು. ನಾವು ಎಲ್ಲ ಒಂದಿನ ಹಿಂದೆ ಹಿಂದೆ ಹೋಗಬೇಕು. ನನಗಾದಂಗೆ ಅವರಿಗೂ ಆಗುತ್ತೆ ಅಲ್ವಾ? ಅವಾಗ ನಾನು ನೋಡ್ತೀನಿ ಅವರೆಲ್ಲ ಬಿಟ್ಬಿಟ್ಟು ಓಡೋಗ್ಬಿಡ್ತಾರಾ ಅಥವಾ ಧೈರ್ಯವಾಗಿ ನಿಂತ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ತಾರಾ ಅಂತ. ನಾನಿವತ್ತು ಇಷ್ಟು ಧೈರ್ಯವಾಗಿ ನಿಂತಿರೋದು ನನ್ನ ಮಗಳಿಗೋಸ್ಕರ. ನನ್ನ ಜೀವನ ಏನೋ ಬಿಡಿ ಮುಗ್ದೋಯ್ತು, ಬಟ್ ಇಷ್ಟು ಧೈರ್ಯವಾಗಿ ಬದುಕ್ತಿದ್ದೀನಿ ಅಂದರೆ ನನ್ನ ಮಗಳಿಗೋಸ್ಕರ ಗೈಸ್. ಅದಕ್ಕೆ ಅವರು ಅವ್ರದ್ದು ಏನು ಸಂಬಂಧನೇ ಇಲ್ಲ ಗೈಸ್. ನಾನು ಅವ್ರು ಯಾರ ಸುದ್ದಿಗೂ ಹೋಗ್ತಾನೇ ಇಲ್ಲ. ನನ್ನ ಗಂಡ ಇದ್ದಾಗ ಅಯ್ಯಪ್ಪ ದೇವ್ರೇ ಹೆಂಗೆ ಆಡೋರು ಗೊತ್ತಾ, ಈಗ ಗಂಡ ಇಲ್ವಲ್ಲ, ಹಾಗಾಗಿ ಎಲ್ಲ ಒಬ್ಬೊಬ್ರಾಗಿ ಒಬ್ಬೊಬ್ಬರಾಗೆ ಬಿಟ್ಟು ಹೋಗ್ತಾ ಇದ್ದಾರೆ. ಬಿಟ್ಟೋದ್ರು ಹೋಗ್ತಾರೆ ಗೈಸ್, ಬಿಟ್ಟೋಗೋರು ಏನು, ನನ್ನ ಗಂಡ ಅಂತ ದೇವ್ರಂಥ ಮನುಷ್ಯನೇ ಹೋದ್ಮೇಲೆ ಇವ್ರುಗಳೆಲ್ಲ ನಂಗೆ ಅವಶ್ಯಕತೆಯೇ ಇಲ್ಲ. ಬಟ್ ಬ್ಲಾಕ್ ಮಾಡಿದ್ದಾರೆ, ಏನಕ್ಕೆ ಮಾಡಿದ್ದಾರೆ? ಅದೇ ಊರು ಹತ್ಕೊಂಡಿರುತ್ತೆ ಕೆಲವೊಂದು ವಿಚಾರಗಳಿಗೆ, ಅದಕ್ಕೆ ಬ್ಲಾಕ್ ಮಾಡಿದ್ದಾರೆ. ಬ್ಲಾಕ್ ಮಾಡಿದ್ರೆ ಒಳ್ಳೆಯದು. ನಾವು ಅವ್ರೇನು ತೋರಿಸ್ಕೊಡ್ತಾರೋ ನಾವು ಅದನ್ನೇ ಮಾಡ್ತೀವಿ, ಅದನ್ನೇ ಮಾಡಿದ್ದೀನಿ ಕೂಡ, ಅವಶ್ಯಕತೆಯೇ ಇಲ್ಲ. ಸೊ ಹಂಗೆಲ್ಲ ಮಾಡಿದ್ದಾರೆ ಗೈಸ್. ಸೀರಿಯಸ್ಲಿ ಏನು ಅಂದರೆ ಹೆಣ್ಮಕ್ಳಿಗೆ ಗಂಡ ಅನ್ನೋ ಒಬ್ಬ ಜೀವ ಇರಬೇಕು ಗೈಸ್. ಇಲ್ಲ ಅಂದರೆ ಎಲ್ಲ ಹೇಗೆ ತಿರುಗಿ ಬೀಳ್ತಾರೆ, ಏನೇನೆಲ್ಲ ಮಾಡೋಕ್ಕೆ ಸಾಧ್ಯ ಅದನ್ನೆಲ್ಲ ಮಾಡ್ತಾರೆ ಗೈಸ್. ನನಗೆ ಅನ್ಬಾರ್ದೆಲ್ಲ ಅಂದಿದ್ದಾರೆ. ನನಗೆ ಗೊತ್ತು, ನನಗೆ ಗೊತ್ತು, ನನ್ನ ಸಂತಂಗೆ ಗೊತ್ತು, ಆ ದೇವರು ಮೇಲ್ಗಡೆ ಒಬ್ಬ ದೇವರು ಅನ್ನೋನು ಏನಾದ್ರು ಇದ್ದರೆ ಅವನು ಗೊತ್ತಿರುತ್ತೆ. ನನ್ನ ಗಂಡನ್ನ ನಾನು ಉಳಿಸ್ಕೊಳ್ಳೋಕ್ಕೆ ಎಷ್ಟು ಪ್ರಯತ್ನ ಪಟ್ಟಿದ್ದೀನಿ, ಎಷ್ಟು ದೇವ್ರನ್ನ ಬೇಡಿದ್ದೀನಿ ಅಂತ ನನಗೆ ಗೊತ್ತು. ಇವತ್ತು ನನ್ನ ಗಂಡ ಡೆತ್ತಾಗಿ ಒಂಬತ್ತುವರೆ ತಿಂಗಳಾಗೈತೆ. ನೆಕ್ಸ್ಟ್ ಹದಿನೆಂಟನೇ ತಾರೀಕು ಬಂದರೆ ಹತ್ತು ತಿಂಗಳಾಗುತ್ತೆ. ಇವತ್ತು ಹೇಳ್ತಾರೆ ನಾನೇನೋ ಸಾಯಿಸ್ಬಿಟ್ಟಿದ್ದೀನಂತೆ ಅಲ್ವಾ? ಕಂಡವ್ರ ಮನೆ ಹೆಣ್ಮಕ್ಳಾದರೆ ಹೆಂಗೆ ಹೆಂಗೆಲ್ಲ ಮಾಡ್ತಾರೆ. ಅದೇ ಹಿಂಗೆ ಧೈರ್ಯವಾಗಿ ಬಂದು ನಿಂತ್ಕೊಂಡ್ರೆ ಬ್ಲಾಕ್ ಮಾಡೋರು ಬ್ಲಾಕ್ ಮಾಡ್ತಾರೆ, ನಂಬರ್ ಡಿಲೀಟ್ ಮಾಡೋರು ಡಿಲೀಟ್ ಮಾಡ್ತಾರೆ, ಒಂದು ಸ್ಟೇಟಸ್ ಮ್ಯೂಟ್ ಮಾಡೋರು ಮ್ಯೂಟ್ ಮಾಡ್ಕೊಂಡು ಹಾಕೋತಾರೆ, ನಾನೆಲ್ಲಿ ನೋಡ್ಬಿಡ್ತೀನಿ ಅಂತ. ಬೇಡ, ಯಾರನ್ನ ಕಟ್ಕೊಂಡು ಏನಾಗಬೇಕು ಗೈಸ್ ನನಗೆ? ನನಗೆ ನನ್ನ ಮಗಳೇ ನನ್ನ ಪ್ರಪಂಚ ಆಗಿದ್ದಾಗ ಬೇರೆಯವ್ರನ್ನ ಕಟ್ಕೊಂಡೇನು ಅಲ್ವಾ? ನನ್ನ ಗಂಡಂದಿದೆ, ಅದರಲ್ಲೇ ತಿನ್ನೋಣ, ಉಣ್ಣೋಣ, ಬಾಳೋಣ, ಬದುಕೋಣ. ನನ್ನ ಮಗಳಿದ್ದಾಳೆ, ಅವ್ರ ಅಪ್ಪನ ಹೆಸ್ರು ಹೇಳ್ತಾಳೆ.
ಉರ್ಕೊಳ್ಳೋರ್ಗೆ ನಾವೇನು ಮಾಡೋಕ್ಕಾಗೋದಿಲ್ಲ. ನಾವೇನು ಕೆಟ್ಟ ಕೆಲಸ ಮಾಡಂತೂ ಬಂದಿಲ್ಲ ಗೈಸ್, ಮುಂದೆನೂ ಮಾಡಲ್ಲ. ಯಾಕಂದರೆ ನಮ್ಮ ಅಪ್ಪ ಅಮ್ಮ ಅಂಥ ಸಂಸ್ಕಾರದಲ್ಲಿ ಬೆಳೆಸೇ ಇಲ್ಲ. ಆ ಥರ ಇದ್ದಿದ್ದರೆ ಡೆತ್ತಾಗಿ ಹತ್ತು ತಿಂಗಳ ಹತ್ರ ಆಗ್ತಾ ಬಂತು. ಅದು ಆ ಥರ ಇದ್ದೋ ಹೆಣ್ಮಕ್ಳು ಬೇರೆ ಥರನೇ ಮಾಡ್ತಾರೆ, ಆಯಿತಾ? ಒಳ್ಳೆ ರೀತಿ ಒಳ್ಳೆ ಫ್ಯಾಮಿಲಿಲಿ ಬೆಳೆದು ಬಂದವರು ಹತ್ತು ತಿಂಗಳಲ್ಲ ಹತ್ತು ವರ್ಷ ಹೋದರೂ ಅಂತ ಕೆಟ್ಟ ದಾರಿಗೆ ಹೋಗಲ್ಲ. ನನ್ನ ಹಿಂದೆ ಮುಂದೆ ಅಂದರೆ ನಾನು ಬಿಡೋದೂ ಇಲ್ಲ ಗೈಸ್. ಅವತ್ತು ಹೇಳಿದೆ ಅಲ್ವ ಲಾಸ್ಟ್ ವ್ಲಾಗಲ್ಲಿ, ಬೀದಿಲಿ ಹರಾಜು ಹಾಕಿದ್ದೀನಿ ಅಂತ. ಅದೇ ಕೆಲಸ ಮಾಡೋದು. ಅನ್ಯಾಯವಾಗಿ ಇನ್ನೊಬ್ರ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಿರಲ್ಲ, ದೇವ್ರು ನಿಮ್ಮನ್ನ ಉದ್ಧಾರ ಮಾಡ್ತಾನ? ಅಥವಾ ನಿಮ್ಮ ಜೀವನನೂ ಕೂಡ ನನ್ನ ಜೀವನ ಆದಂಗೆ ಆಗೇ ಆಗುತ್ತೆ. ಯಾಕಾಗಲ್ಲ? ನನಗೆ ಬೇಗ ಆಗಿದೆ, ನಂಗೆ ನಾಲ್ಕು ವರ್ಷಕ್ಕೆ ಆಗಿದೆ, ನಿಮಗೂ ಆಗುತ್ತೆ. ಯಾರೂ ಏನು ತಪ್ಪಿಸ್ಕೊಳಕ್ಕಾಗಲ್ಲ ಸಾವಿಂದ, ಎಲ್ಲರೂ ಒಂದಿನ ಹೋಗಲೇಬೇಕು. ಅವತ್ತು ನಾವಿರ್ತೀವಿ, ನಾವಿದ್ದೀವಿ, ಎಲ್ಲ ಒಟ್ಟಿಗೆ ಫೇಸ್ ಮಾಡೋಣ, ಹಂಗೆ ಹಿಂಗೆ ಅಂದವರು. ನಾನು ಯಾವತ್ತೂ ಇಷ್ಟು ದಿನ ಸೈಲೆಂಟ್ ಆಗಿದ್ದೆ, ಈಗ ಡಿಪ್ರೆಷನಿಂದೆಲ್ಲ ಆಚೆ ಬಂದು ನಂದು ನನ್ನ ಗಂಡಂದು ಅಂತ ನಿಂತ್ಕೊಂಡ್ಮೇಲೆ ನಾನು ಇವತ್ತು ಕೆಟ್ಟವಳಾಗ್ಬಿಟ್ಟಿದ್ದೀನಿ. ಅದೇ ಮನೆ ಕೆಲಸದಳಂಗಿದ್ರೆ ಒಳ್ಳೆಯವಳಾಗಿರಿವೆ, ಮನೆ ಸೊಸೆಯಾಗಿ ನಿಂತ್ಕೊಂಡಿದ್ದೀನಲ್ವಾ, ಅದಕ್ಕೆ ಇವತ್ತು ಕೆಟ್ಟವಳಾಗ್ಬಿಟ್ಟಿದ್ದೀನಿ. ಬ್ಲಾಕ್ ಮಾಡ್ತಾರೆ, ನಂಬರ್ ಡಿಲೀಟ್ ಮಾಡ್ತಾರೆ, ಏನೇನೋ ಮಾಡ್ತಾರೆ ಗೈಸ್. ಅವ್ರು ಏನು ಮಾಡಿದ್ರು ನನ್ನ ನಾನು ಏನೂ ಯೋಚನೆ ಮಾಡಲ್ಲ, ಅವ್ರು ನನ್ನ ಏನೂ ಮಾಡ್ಕೊಳಕ್ಕಾಗಲ್ಲ. ನಗ್ನಗ್ತಾನೆ ಆನ್ಸರ್ ಮಾಡ್ತೀನಿ. ನನ್ನ ಗಂಡನ ಮನೆ, ನನಗೆ ಹಕ್ಕಿದೆ, ನಾನು ಇರ್ತೀನಿ, ಜಗಳನಾರು ಮಾಡ್ಕೋತೀನಿ, ಚೆನ್ನಾಗಾರು ಇರ್ತೀನಿ, ಏನು ಬೇಕಾದ್ರೂ ಮಾಡ್ಕೋತೀನಿ. ನನ್ನ ಕೇಳೋಕ್ಕೆ ಯಾರಿಗೂ ರೈಟ್ಸ್ ಇಲ್ಲ, ಕೇಳಕ್ಕೆ ಬಂದವ್ರನ್ನೂ ನಾನು ಬಿಡೋದಿಲ್ಲ. ಅನ್ಯಾಯವಾಗಿ ನಮ್ಮನ್ನ ಹಿಂದ್ಗಡೆ ಮುಂದ್ಗಡೆ ಅಂದ ಮೇಲೆ ನಾವು ಬಿಡೋಕ್ಕಾಯ್ತದ? ಬಿಡ್ಲೂಬಾರ್ದು. ಬಿಟ್ಬಿಟ್ರೆ ನನ್ನ ನನ್ನ ಮಗಳನ್ನ ಗಂಟು ಮೂಟೆ ಕಟ್ಕೊಂಡು ನೀವು ಹೋಗ್ಬಿಡ್ರಿ ಅಂತ ಕಳಿಸ್ಬಿಡ್ತಾರೆ ಗೈಸ. ಮಾತಾಡೋದು ಇನ್ನೂ ತುಂಬ ಇದೆ, ಬಟ್ ಎಲ್ಲ ಒಂದೇ ಸಲ ಬೇಡ, ಸ್ವಲ್ಪ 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 ಹಂಗಂಗೆ ಇನ್ಸ್ಟಾಲ್ಮೆಂಟಲ್ಲಿ ಕೊಡೋಣ. ಅವ್ರು ನಮಗೆ ಯಾವ ದಾರಿ ತೋರಿಸ್ಕೊಡ್ತಾರೆ, ನಮ್ಗೆ ನಮಗೂ ಅದೇ ದಾರಿ ತೋರಿಸ್ಕೊಡ್ತೀವಿ. ಸೀರಿಯಸ್ಸಾಗಿ ಮೊನ್ನೆ ನೋಡಿದೆ, ನನಗೇನು ಬೇಜಾರಾಗಲಿಲ್ಲ. ಒಳ್ಳೇದಾಗಲಿ, ಬ್ಲಾಕ್ ಮಾಡಿದ್ರ ನಾವು ಅದೇ ಅವರ ಫಾಲೋ ಅವ್ರದ್ದೇ ಫಾಲೋ ಮಾಡೋಣ ರೂಲ್ಸ್ನ, ಅಷ್ಟೆ. ಅದೇನು ನಾನು ಇವಾಗ ಮುಂಚೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಿವೆ ಗೈಸ್, ಅಳಿವೆ. ಇವಾಗ ಎಲ್ಲ ಅಭ್ಯಾಸ ಆಗೋಗಿದೆ ನನಗೆ. ಇಷ್ಟು ದೊಡ್ಡ ಮನೇಲಿ ನಾನು ಬೆಳಗ್ಗೆಯಿಂದ ಸಂಜೆ ತನಕ ಒಬ್ಬಳೇ ಇರ್ತೀನಿ. ಪಾಪು ಇದ್ದರೆ ಪಾಪು ಪಾಪು ಇವತ್ತು ಅಂಗನವಾಡಿಗೆ ಹೋಗಿದ್ದಾಳೆ. ನನಗೆ ಒಂಟಿತನ ಅನ್ನೋದು ಅಭ್ಯಾಸ ಆಗೋಗಿದೆ. ನನಗೆ ಯಾರನ್ನ ಕಟ್ಕೊಂಡು ಅಥವಾ ಯಾರನ್ನ ಒಳ್ಳೆಯವ್ರನ್ನ ಮಾಡ್ಕೊಂಡು ಉಪಯೋಗಿಸ್ಕೊಳ್ಳೋ ಅಂಥ ಗುಣನೂ ನನಗಿಲ್ಲ. ನನ್ನ ಗಂಡಂದೇ ಇದೆ. ನನ್ನ ಗಂಡಂದ್ರಲ್ಲೇ ನಾವು ಚೆನ್ನಾಗಿ ಬದುಕ್ಬೋದು, ನಾನು ನನ್ನ ಮಗಳು. ಇನ್ನೊಬ್ಬರು ಬಕೆಟ್ ಹಿಡ್ಕೊಂಡಂತೂ ಬದುಕೋ ಅವಶ್ಯಕತೆ ನಮಗಿಲ್ಲ. ಬೇರೆಯವರೆಲ್ಲ ಬದುಕ್ತಾರೆ, ನಾವು ಬಕೆಟ್ ಹಿಡ್ಕೊಂಡು ನೀವೇ ರಾಜ ನೀವೇ ರಾಣಿ, ನಿಮ್ಮನ್ನು ಬಿಟ್ಟರೆ ಯಾರಿಲ್ಲ ಅಂತ. ನಮ್ಗೆ ಆ ಥರ ಹಣೆ ಬರನೇ ಬೇಡ ಗೈಸ್. ಗಂಡ ಇದ್ದಾಗ ಹೆಂಗಿದ್ದೋ ಗಂಡ ಇಲ್ಲದೆ ಹೋದಾಗಲೂ ಹಂಗೆ ಇರ್ತೀನಿ. ಯಾರ ಕಾಲ್ದಸಿಗೂ ಹೋಗಿ ಬೀಳೋ ಅಂಥ ಅವಶ್ಯಕತೆ ಸೀರಿಯಸ್ಲಿ ಇಲ್ಲ.
ಕೆಲವೊಬ್ರಿಗೆ ಉತ್ತರ ಕೊಟ್ಟಿದ್ದೀನಿ. ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ಸು ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, thank you, thank you so much, thanks a lot. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ದೂರ ಮಾಡೋರೆಲ್ಲ ಮಾಡ್ಕೊಳ್ಳಿ ಗೈಸ್, ನನಗೇನೋ ಚಿಂತೆ ಇಲ್ಲ. ಯೂಟ್ಯೂಬಿಂದ ನನಗೆ ತುಂಬ ಪ್ರೀತಿ ಸಿಗ್ತಾ ಇದೆ, ಧೈರ್ಯ ಸಿಗ್ತಿದೆ, ಅದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತೀನಿ. Thank you. Next ವ್ಲಾಗಲ್ಲಿ ಸಿಗೋಣ ಗೈಸ್.